ಮತ್ತು ಅದೇ ಸೀರಿಯಲಲ್ಲಿ ನಾನು ಲೈಟ್ ಮ್ಯಾನ್ ಆಗಿ ಮುಂದೆ ಬರೆದೆ.
ಹ್ಞೂ
ಅದಾದಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆದೆ. ಸೊ ಅದಾದಮೇಲೆ ಮತ್ತೆ ಚಿಕ್ಕ ಪಾತ್ರ ಪಾತ್ರಗಳನ್ನು ಮಾಡಿದೆ ನಾನು.
ಹ್ಞೂ ನೋಡಿದ್ರಾ, ಆಯುಷ್ ಮಲ್ಲಿ ಬರೀ ಡೈರೆಕ್ಟರ್ ಅಲ್ಲ, ಆ್ಯಕ್ಟ್ರು ಕೂಡ.
<laughs> ಸೊ ಹಾಂ, ಖಂಡಿತ.
ಓಕೆ, ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸ್ಕೊಂತಿದ್ರಿ.
ಅಲ್ಲಿ ಸೀರಿಯಲಲ್ಲಿ ಇಲ್ಲದೆ ಇದ್ದಾಗ ಬೇರೆಯವ್ರನ್ನೆಲ್ಲ ಹೇಳ್ತಾಯಿದ್ರು.
ಹಾಂ,
ಯಾಕಂದರೆ ನಮ್ಗೆ ನಾವು ಬಂದಿರೋದು ಅದೇ ಒಂದು ಬಣ್ಣದ ಲೋಕ ಅಟ್ರಾಕ್ಷನ್ ನಮಗೆ.
ಹೌದು.
ಸೊ ಬಂದಾಗ ನಮ್ಮ ಮುಂದೆ ಒಂದು ಪಾತ್ರ ಇದೆ, ಅದು ಅದು ಬೇರೆಯವ್ರಿಗೆ ಕೊಡೋಕ್ಕೆ ಇಷ್ಟ ಆಗಲ್ಲ.
ಓ, ಎಷ್ಟೊಂದು ಸತಿ.
ನಮ್ಮ ಸರ್ ಅದೇನೇ ಇದ್ದರೂ ನಾನು ಮಾಡ್ತೀನಿ ಅಂತಂದಾಗ ಸಣ್ಣ ಪುಟ್ಟದ್ದು ಏನೇ ಇದ್ದರೂ ಅದು ನನಗೆ ಕೊಡ್ತಾಯಿದ್ರು.
ಹಾಂ, ಹ್ಞೂ,
ಸೊ ಇಲ್ಲಿ ಯಾಕೆ ಮಾಡೋದು, ಏಯ್ ಅಲ್ಲಿ ಲೈಟ್ ಪ್ಯಾನ್ ಮಾಡು ಅಂತಂದರೆ ಓಡೋಗಿ light pan tilt up tilt down ಮಾಡೋದು.
ಓಡೋಗ್ಬೇಕು. ಹಾಂ, ಅದು ಆ ಅನುಭವಗಳು ಒಳ್ಳೇದೇ ಅಲ್ವಾ ನಿಮಗೆ?
ಸೊ ಈ ಥರ ಜರ್ನಿ. ಹೌದು,
ಇವಾಗ ಎಷ್ಟು ಹೆಲ್ಪ್ ಆಗಿರುತ್ತೆ ಇದು.
ಹಂಡ್ರೆಡ್ ಪರ್ಸೆಂಟು.
ಹಾಂ,
ಈಗ ನೋಡಿ, ನಾವು ಇಷ್ಟು ವರ್ಷ ಅನುಭವಿಸಿದ್ವಿ ಅನ್ನೋದು ಆ ಟೈಮ್ ಕಿಲ್ಲಾಗಿರ್ಬೋದು, ಬಟ್ ಆ ಅನುಭವ ಅನ್ನೋದು ದೊಡ್ಡದು ಸಿಕ್ಕಿದೆ.
ಕರೆಕ್ಟ್.
ಸೊ ಇಂಡಸ್ಟ್ರಿ ಹೆಂಗೆ, ಏನು, ಸೊ ಏನು ಮಾಡಬೇಕು, ಆ ಬೇಸಿಕ್ ಸೀರಿಯಲ್ ಅನ್ನೋದಿದೆ ಅಲ್ವಾ ಕಿ ಇದು.
ಹ್ಞೂ, ಅದು ಯೂನಿವರ್ಸಿಟಿ ಇದ್ದಂಗೆ.
ಸೊ ಅಲ್ಲಿ ಕಲಿಯೋದು ತುಂಬ ಇದೆ, ತುಂಬ ಯೂನಿವರ್ಸಿಟಿ.
ಹೌದು,
ಏನು ಮಾಡಬೇಕು ಏನಿಲ್ಲ ಅನ್ನೋದು ತುಂಬ ಕಲಿತೆ.
ನಿಮಗೆ ಟೆಕ್ನಿಷಿಯನ್ಸ್ಗಳಿಗೂ ಅಷ್ಟೇ, ಆರ್ಟಿಸ್ಟ್ಗಳಿಗೂ ಅಷ್ಟೇ.
ಎಸ್,
ಅಲ್ಲಿ ಕಲ್ತ್ರೆ ಸಿನಿಮಾ ಈಸಿ ಅನ್ನೋ ಥರ, ರಂಗಭೂಮಿ ಕಲ್ತ್ರೆ ಎಲ್ಲದೂ ಈಸಿ ಅಂತಾರಲ್ಲ ಹಂಗೆ.
ಎಲ್ಲದು ಈಸಿ.